ನೋಡ್ತೇವೆ. ಆದರೆ 12ನೇ ಶತಮಾನ ಹಾಗಲ್ಲ. ಅಲ್ಲಿ ಅವ್ರು ಏನು ಬದುಕಿದರೋ, ಏನು ನಡೆದರೋ ಅದನ್ನೇ ನುಡಿದಿರ್ತಕ್ಕಂಥದ್ದು ಅಂತ. ಮಾತೊಂದು ಕೃತಿಯೊಂದು ಆಗಿರ್ಲಿಲ್ಲ. ಹಾಗಾಗಿ ಇವತ್ತಿಗೂ ಕೂಡ ಯಾಕೆ ಅದು ನಮಗೆ ಅಚ್ಚಳಿಯದೆ ನಮ್ಮ ಮನಸ್ಸಿಗೆ ಮೆಚ್ಚುವ ಹಾಗೆ ಆ ಸಾಹಿತ್ಯ ಉಳ್ಕೊಳ್ತಿದೆ, ಅಲ್ಲಿಯ ಶರಣರು ಯಾಕೆ ಉಳ್ಕೊಳ್ತಾರೆ ಅಂದ್ರೆ ಅವ್ರು ಏನ್ ಮಾತಾಡಿದ್ರು ಅದನ್ನೇ ನಡೆದ್ರು, ಏನ್ ನಡೆದ್ರು ಅದನ್ನೇ ಮಾತಾಡಿದ್ರು. ಮಹಾದೇವಿ ಇದಕ್ಕೆ ಹೇಳಿದ್ಲು ಅಂತ. ಇದನ್ನ ಯಾರು ಮಾಡಿದ್ರು ಹಂಗಾರೆ? ಅಲ್ಲಮ್ಮ ಹೇಳ್ದ, ಅದಕ್ಕೆ ಅಕ್ಕ ಮಹಾದೇವಿ ಹೇಳಿದ್ಲು. ಬಸವಣ್ಣ ಹೇಳ್ದ, ಅದಕ್ಕೆ ಅಕ್ಕ ಮಹಾದೇವಿ ಹೇಳಿದ್ಲು. ಚನ್ನ ಬಸವಣ್ಣ ಹೇಳ್ದ. ಇವನ್ ಯಾರು ಒಂದ್ ಕಡೆ ಕಟ್ಟಿಕೊಟ್ರು ಅಂದ್ರೆ ನಾಲ್ಕು ಶೂನ್ಯ ಸಂಪಾದನೆಗಳಲ್ಲಿ ಈ ಸಂಭಾಷಣೆಯನ್ನ ಕಟ್ಟಿಕೊಡ್ತಾರೆ. ಇವ್ಯಾವ ಇವ್ರು ಹೇಳಿದ್ದು ಅಂತ ನಮಗೆ ಒಟ್ಟಾಗಿ ಸಿಗಲ್ಲ. ಅಕ್ಕ ಮಹಾದೇವಿ ವಚನಗಳೇ ಬೇರೆ ಸಿಗ್ತವೆ, ಅಲ್ಲಮ ಪ್ರಭುವಿನ ವಚನಗಳೇ ಬೇರೆ ಸಿಗ್ತವೆ, ಸತ್ಯಕ್ಕನ ವಚನಗಳೇ ಬೇರೆ ಬೇರೆ ಸಿಗ್ತವೆ. ಅವುಗಳನ್ನ ಒಂದು ಕಡೆಗೆ ಕಟ್ಟಿಟ್ಟು ನಾಲ್ಕು ಶೂನ್ಯ ಸಂಪಾದನೆಕಾರರು ಏನಿದ್ದಾರೆ, ಗೋಳೂರು ಸಿದ್ದವೀರಣ್ಣೊಡೆಯ, ಹಲಗೆಯಾರ್ಯ, ಇವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ನಾಲ್ಕು ಶೂನ್ಯ ಸಂಪಾದನೆಗಳನ್ನ ಬರೀತಾರಲ್ಲ, ಅವಾಗ ಅವರು ಅವನ್ನ ಓದ್ಕೊಂಡು ತಟ್ಟಿಗಿಟ್ಕೊಂಡು ಅವುಗಳನ್ನ ಕಂಪೇರ್ ಮಾಡ್ತಾರೆ. ಇದನ್ನ ಬಸವಣ್ಣ ಹೇಳ್ದಾಗ ಇದನ್ನ ಅಲ್ಲಮ ಪ್ರಭು ಹೇಳ್ದ ಅಂತೇಳಿ. ಅವಾಗ ಆಕೆ ಹೇಳ್ತಾಳೆ, ಅಕ್ಕ ಮಹಾದೇವಿ ಏನ್ ಹೇಳ್ತಾಳೆ ಅಂದ್ರೆ, ನೆಲೆಗಟ್ಟು ಕನಕದ ತೋರಣ ವಜ್ರದ ಕಂಬ ಹವಳದ ಚಕ್ಕರ ಚಪ್ಪರವಿಕ್ಕಿ ಮುತ್ತು ಮಾಣಿಕದ ಮೇಲು ಕಟ್ಟ ಕಟ್ಟಿ ಮದುವೆಯ ಮಾಡಿದರು ಎಮ್ಮವರು ಎನ್ನ ಕಂಕಣ ಕೈದಾರೆ ಸ್ಥಿರ ಸ್ತ್ರೀ ಸೀಸೆಯ ನಿಕ್ಕಿ ಚನ್ನ ಮಲ್ಲಿಕಾರ್ಜುನನೆಂಬ ಗಂಡಂಗೆಯನ್ನ ಮದುವೆಯ ಮಾಡಿದರು ಅಂತ ಹೇಳ್ತಾರೆ. ನನ್ನ ಗಂಡ ಚನ್ನ ಮಲ್ಲಿಕಾರ್ಜುನ ದೈವದರೆಲ್ಲರೂ ಸೇರಿ ನನ್ನನ್ನ ಹೀಗೆ ಮದುವೆ ಮಾಡಿದ್ರು ಅನ್ನುವಂತಹ ಮಾತನ್ನ ಹೇಳ್ತಾರೆ. ಹೀಗಾಗಿ ಆ ಪ್ರತಿಯೊಂದು ವಚನಗಳನ್ನ ನೀವು ನೋಡ್ತಾ ಮೂಲ ಅರ್ಥವನ್ನ ಆದಷ್ಟು ತಿಳ್ಕೊಳ್ರಿ. ಆಮೇಲೆ ಎಲ್ಲದನ್ನು ವೈಚಾರಿಕವಾಗಿ ಏನೇ ಮಾಡಿದ್ರು ಕೂಡ ಯಾಕೆ ಅನ್ನುವಂಥದ್ದನ್ನ ವೈಚಾರಿಕವಾಗಿ ಇದನ್ನ ಮಾಡ್ಕೊಂಡು ಅದನ್ನ ಆಚರಣೆ ಮಾಡ್ರಿ. ಮಕ್ಕಳಿಗೂ ಕೂಡ ಅದನ್ನೇ ಹೇಳ್ಕೊಡ್ರಿ. ಮಕ್ಕಳಲ್ಲಿ ಒಂದು ಗಟ್ಟಿತನವನ್ನ ಕಲಿಸ್ರಿ. ಬರೀ ಅಂಕಗಳಿಗೋಸ್ಕರ, ಬರೀ ಜಾಬಿಗೋಸ್ಕರ ಆ ವ್ಯಕ್ತಿಯನ್ನ ಸೃಷ್ಟಿ ಮಾಡ್ಬೇಡ್ರಿ. ಅವರಲ್ಲಿ ಅವ್ರದೇ ಆದಂತಹ ಬದುಕನ್ನು ಕಟ್ಟಿಕೊಡುವಂತಹ ಒಂದು ತಾಕತ್ತನ್ನ, ಇದು ಇಲ್ಲ ಅಂದ್ರೆ ಇನ್ನೊಂದ್ರಲ್ಲಿ ನಾನು ಹುಟ್ಕೊಳ್ತೇನೆ, ಬದುಕ್ತೇನೆ ಅನ್ನುವಂತಹ ತಾಕತ್ತನ್ನ ಮೊದ್ಲು ಮಕ್ಕಳಿಗೆ ಕಲಿಸ್ಕೊಡ್ರಿ. ಅದ್ರ ಜೊತೆಗೆ ಅವ್ರನ್ನ ಒಂದಿಷ್ಟು ಪ್ರಕೃತಿಯ ಜೊತೆಗೆ ಆಡೋದಕ್ಕೆ ಬಿಡ್ರಿ. ಬರೀ ಅವ್ರನ್ನ ನಾಲ್ಕು ಗೋಡೆ ಮಧ್ಯೆ ಹಾಕಿ ಹಾಕಿ ಕೋಣೆನ್ ಕೂಸ್ ಕೊಳೀತು, ಬೀದಿ ಕೂಸ್ ಬೆಳೀತು ಅನ್ನುವ ಹಾಗೆ ಆ ತರದಲ್ಲಿ ಅವ್ರನ್ನ ಇದನ್ ಮಾಡಿ ನೋಡ್ರಿ. ಕರೋನಾ ಬಂದಂತ ಸಂದರ್ಭದಲ್ಲಿ ಯಾವ ಭಿಕ್ಷುಕರ ಮಕ್ಕಳು ಭಿಕ್ಷುಕರು ಸತ್ರು ಅನ್ನೋ ಸುದ್ದಿ ಆಗ್ಲಿಲ್ಲ. ಎಲ್ಲರೂ ಸೊಫಿಸ್ಟಿಕೇಟೆಡ್ ಅಲ್ಲಿ ಇದ್ದವರೇ ಸತ್ರು ಅನ್ನುವಂತಹ ಸುದ್ದಿಗಳು ಕೇಳ್ಪಟ್ಟು. ಹಾಗೆ ಇನ್ನೂ ಹೇಳ್ತಾ ಹೋದೆ ಅಂದ್ರೆ ಸಾಕಷ್ಟು ವಿಷಯಗಳಿದಾವೆ. ಇಷ್ಟು ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ಧನ್ಯವಾದಗಳು.